ಚೆನ್ನಾಗಿತ್ತು ಮೇಡಮ್.
ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಚೆನ್ನಾಗಿತ್ತು. ಏನು ಇಷ್ಟ ಆಯ್ತು?
ಕಂಟೆಂಟ್ ಇಷ್ಟ ಆಯ್ತು ಮೇಡಮ್.
ಸೂಪರ್ ಆಗಿತ್ತು.
ಇಷ್ಟ ಆಯ್ತಾ ಸಿನಿಮಾ?
ಇಷ್ಟ. ತಪ್ಪು ಮಾಡ್ಬೇಕಾದ್ರೆ ಯೋಚನೆ ಮಾಡಬೇಕು, ಆ ಥರ ತೆಗ್ದಿದ್ದಾರೆ ಮೇಡಮ್.
ಸಿನಿಮಾ
ತುಂಬಾ ಚೆನ್ನಾಗಿತ್ತಪ್ಪ.
ಚೆನ್ನಾಗಿದೆ.
ಚೆನ್ನಾಗಿತ್ತು ಮೇಡಮ್.
ಹೇಗಿದೆ ಸಿನಿಮಾ?
ಪರವಾಗಿಲ್ಲ.
ಒನ್ ಅವರ್ ಆದ್ಮೇಲೆ ಬಂದಿದ್ದು ಮೇಡಮ್, ಸ್ಟಾರ್ಟಿಂಗಿಂದ ನೋಡಿಲ್ಲ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಪರವಾಗಿಲ್ಲ, ನೋಡ್ಬೋದು. ವಯಸ್ಸಾಗಿರೋರು, ವಯಸ್ಸಲ್ಲಿರೋರು ಎಲ್ಲರೂ ನೋಡಿಕೊಂಡು ಸ್ವಲ್ಪ ಬುದ್ಧಿ ಕಲ್ತ್ಕೋಬೋದು.
ಏನು ಇಷ್ಟ ಆಯ್ತು?
ಇನ್ವೆಸ್ಟಿಗೇಷನ್. ಅಮ್ಮ ಸೆಂಟಿಮೆಂಟ್.
ಏನು ಇಷ್ಟ ಆಯ್ತು?
ಒಂಥರ ಡಿಫ್ರೆಂಟ್ ಆಗಿದೆ. ನಮ್ಗೆ ಗೊತ್ತಿರ್ಲಿಲ್ಲ ಈ ಥರ ಎಲ್ಲ ಆಗುತ್ತೆ ಅಂತ. ತೋರಿಸ್ಕೊಟ್ಟಿದ್ರೆ ಚೆನ್ನಾಗಿ.
ತುಂಬಾ ಚೆನ್ನಾಗಿತ್ತು ಮೇಡಮ್. ಹೇಗಿತ್ತು?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು?
ಎಲ್ಲ ಚೆನ್ನಾಗಿತ್ತು.
ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಸರ್?
ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ. ಹೀರೋ ತುಂಬ ಶೇಡ್ಸಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈಗಿನ ಜನ್ರೇಷನ್ ಯೂತ್ಸ್ಗೆ ತುಂಬ ಮೆಸೇಜಸ್ ಇದೆ. ತುಂಬ ಚೆನ್ನಾಗಿದೆ. ಹೀರೋ ಆಗಿ ತುಂಬ ಚೆನ್ನಾಗಿ ಅವರು ಪ್ಲೇ ಮಾಡಿದ್ದಾರೆ ಆ್ಯಕ್ಟಿಂಗ್ನ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ. All the best.
ನಿಮ್ಗೇನು ಅನಿಸ್ತು?
ಸೇಮ್, ಮೂವಿ ಎಲ್ಲ ಚೆನ್ನಾಗಿದೆ. ಹೀರೋ ಆ್ಯಕ್ಟಿಂಗ್ ಎಲ್ಲ ಸಖತ್ತಾಗಿದೆ. ಎಲ್ಲ ಬಂದು Apple cut ಮೂವಿ ನೋಡಿ, ಚೆನ್ನಾಗಿದೆ.
ಆ ಫಿಲಮ್ ಚೆನ್ನಾಗಿದೆ ಮೇಡಮ್.
ಏನು ಇಷ್ಟ ಆಯ್ತು?
ಆ ಫಿಲಮಲ್ಲಿ ಮಾರಲ್ ಇದೆ ಮೇಡಮ್. ಯಂಗರ್ಸ್ ಯಾವ ಥರ ಇರಬೇಕು, ಈಗಿನ ಜನ್ರೇಷನ್ ಯಾವ ಥರ ಇರಬೇಕು ಅನ್ನೋದ್ರ ಬಗ್ಗೆ ಇದೆ. ಆದಷ್ಟು ಚೆನ್ನಾಗಿದೆ. ಫ್ಯಾಮಿಲೀಸ್ ಎಲ್ಲ ಕುತ್ಕೊಂಡು ನೋಡ್ಬೋದು. ಯಾವುದ್ಯಾವುದೋ ಫಿಲಮ್ಗೆ ಎಲ್ಲೆಲ್ಲ ಹೋಗಿ ನೋಡೋ ಬದಲು ಈ ಥರ ಫಿಲಮ್ನ ಮಕ್ಕಳು ಸಮೇತ ನೋಡಿದ್ರೆ ಮಕ್ಳಿಗೆ ನಾವು ಮಾರಲ್ ಹೇಳ್ಕೊಟ್ಟಂಗಾಗುತ್ತೆ. ನಾವು ಏನು ಹೇಳ್ಕೊಡೋಕ್ಕಾಗಲ್ಲ, ಅದನ್ನು ಈ ಫಿಲಮ್ ಮುಖಾಂತರ ತೋರಿಸ್ಬೋದು ಅಂತ ನಾನು ಹೇಳ್ತೀನಿ. All the best.
ಚೆನ್ನಾಗಿದೆ. ಫ್ರೆಶ್ ಕಾನ್ಸೆಪ್ಟ್ ಇದು ಒಂಥರ. ಹೆಣ್ಮಕ್ಳು ತುಂಬ ನೋಡ್ಬೇಕಾದ್ರೆ ಒಂದು ಒಂದು ಅರ್ಥ ಇದೆ. ಒಂದು ಹೆಣ್ಮಕ್ಳು ಈ ಸಿನಿಮಾ ನೋಡೋ ಅರ್ಥ ಮಾಡ್ಕೊಂಡ್ರೆ ತುಂಬ ಒಳ್ಳೆ ವಿಷಯಗಳಿದೆ. ತುಂಬ ಚೆನ್ನಾಗಿದೆ. ಹಾಗೆ ಹೀರೋ ತುಂಬ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಸೆಕೆಂಡ್ ಹಾಫ್ ಅಂತೂ ನೆಕ್ಸ್ಟ್ ಲೆವೆಲ್ ತುಂಬ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲರೂ ಕನ್ನಡ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ಥಿಯೇಟ್ರಿಗೆ ಉಳಿಸಿ ಅಂತ ಕೇಳ್ಕೊತೀವಿ ಅಷ್ಟೇ. Thank you.
Cinema super ಆಗಿದೆ. ತುಂಬ ಖುಷಿ ಆಯಿತು ನೋಡಿ. ಕನ್ನಡಕ್ಕೊಬ್ಬ ಭರವಸೆ ನಟ ಸಿಕ್ಕಿದ್ದಾರೆ ಅಂತ ಅನ್ನಿಸ್ತು. ಲೇಡಿ ಡೈರೆಕ್ಟರ್ ಅದು ತುಂಬ ವಿಭಿನ್ನವಾಗಿ ಮಾಡಿದ್ದಾರೆ. ಇದು ಕನ್ನಡ ಪಿಕ್ಚರ್ ಅನ್ಸಿದ್ರೆ ಯಾವುದು ಹಾಲಿವುಡ್ ಪಿಕ್ಚರ್ ಆ ರೇಂಜಿಗೆ ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್, ಒಳ್ಳೆ ಅದ್ಭುತ ಸ್ಟೋರಿ ಇಟ್ಕೊಂಡು, ಓ ಇದ್ರ ಆಪಲ್ ಕಟ್ ಅಂದ್ರೆ ಆಪಲ್ ಕಟ್ ಅಂದರೆ ಅದಕ್ಕೊಂದು ಒಳ್ಳೆ ಮೀನಿಂಗು ಈ ಥರ ಇದೆಯಾ ಅಂತ ಸೈಂಟಿಫಿಕ್ ಆಗಿ ಮಾಡಿದ್ರೆ ತುಂಬ ಖುಷಿ ಆಯಿತು. ಚೆನ್ನಾಗಿದೆ. All the best. ನೀವು ನೋಡಿ, ಎಲ್ಲರಿಗೂ ಒಳ್ಳೇದು. Thank you.
Cinema ಏನು ಇಷ್ಟ ಆಯ್ತು ಹೇಳಿ.
ಚೆನ್ನಾಗಿತ್ತು. ಆ್ಯಕ್ಚುಲಿ ಹುಡುಗಿರ ಬಗ್ಗೆ ಎಲ್ಲರ ಜೊತೆ ತಿರುಗಬಾರ್ದು ಅಂತ ಒಂದು ಮಟ್ಟದಲ್ಲಿ ಚೆನ್ನಾಗಿತ್ತು.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?